ನಮಸ್ಕಾರ. ಇವತ್ತು ನಾನು ಸ್ಕ್ಯಾಲಪ್ ಡಿಸೈನ್ಗೆ ಯಾವ ರೀತಿ ಥ್ರೆಡ್ ಪೈಪಿಂಗ್ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ನಾವೇನು ಡಿಸೈನ್ ಮಾಡ್ಕೊಂಡಿರ್ತೀವೋ ಅದನ್ನು ಮಾಡ್ಕೊಂಬಿಡ್ಬೇಕು. ಇದನ್ನು ನನ್ನ ಸ್ಟೂಡೆಂಟು ಮಾಡಿರೋದು ಡಿಸೈನು, ಭಾರತಿ ಭಾರತಿ ಮಾಡಿರೋದು ಈ ಡಿಸೈನು. ಅವಳಿಗೆ ಥ್ರೆಡ್ ಪೈಪಿಂಗ್ ನಾರ್ಮಲ್ಗೆಲ್ಲ ಕೊಟ್ಕೊತಾಳೆ, ಆದರೆ ಈ ಡಿಸೈನ್ಗೆ ಹೆಂಗೆ ಯಾವ ರೀತಿ ಕೊಡಬೇಕು ಅಂತ ಗೊತ್ತಿಲ್ಲ. ಹಂಗಾಗಿ ಇಲ್ಲಿ ನಾವು ಔಟ್ಸೈಡ್ ಕೊಡ್ತಾ ಇದ್ದೀವಿ. ಅಂದರೆ ಈ ಡಿಸೈನ್ಗೆ ನಾವು ಸ್ಕ್ಯಾಲಪ್ ಡಿಸೈನ್ಗೆ ಆಮೇಲೆ ಕೊಡಬೇಕು, ಮೊದಲೇ ಕೊಡೋಕ್ಕಾಗಲ್ಲ. ಹಂಗಾಗಿ ಇದಕ್ಕೆ ಓವರ್ಲಾಕ್ ಮಾಡ್ಕೊಂಡಿದ್ದೀವಿ. ಇದನ್ನು ಹಿಂಗೆ ಇಟ್ಕೊಂಡು ಕೊಟ್ಕೊಂಬರ್ಬೇಕು. ತೋರಿಸ್ತೀನಿ ನೋಡಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ಇದು boat neck, front normal, back boat neck. ಎಡ್ಜಿಗೆ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಮತ್ತು ಇದಕ್ಕೆ ಬಟನ್ ಏನು ಇಡ್ತಿಲ್ಲ, ಬಟನ್ ಇಡ್ತೀಯ ಬರ್ತಿ?
ಹ್ಮ್ ಇಲ್ಲ ಇಲ್ಲ.
ಇಲ್ಲಲ್ಲ, ಲಾಕ್ ಮಾಡ್ತೀವಿ, ಇಲ್ಲಿಗೆ ಲಾಕ್ ಮಾಡ್ತೀವಿ ನಾವು. ಇದನ್ನು ಲಾಕ್ ಮಾಡೋದಷ್ಟೇ. ನೆಕ್ಸ್ಟ್ ಇಲ್ಲಿನೂ ಸ್ಟಿಚ್ ಹಾಕ್ಕೊಬೇಕು.
ಹ್ಮ್
ಯಾವುದೇ ಡಿಸೈನ್ಗಳು ಬಂದರೂ ಮೂಲೆಗಳು ಬಂದರೆ ಹಿಂಗೊಂದು ಸ್ವಲ್ಪ ಹಿಂಗೆ ಅನ್ಕೊಳ್ಳಿ, ಅವಾಗ ಅದು ಒಳಗಡೆಗೆ ಹೋಗುತ್ತದು. ಆಮೇಲೆ ನೀವು ಈ ಥರ ಕರ್ವ್ ಕೊಟ್ಕೊಳ್ಳಿ. ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಡಿದ್ರೆ ಚೆನ್ನಾಗಿ ಬರ್ತಾಯಿತ್ತು ಫಿನಿಶಿಂಗಿನ. ಈ ಮೂಲೆ ಬಂದಮೇಲೆ ಏನು ಮಾಡಬೇಕು, ಮೂಲೆ ತನಕ ಬಂದುಬಿಟ್ಟು ಮತ್ತೆ ವಾಪಸ್ ಹೋಗ್ಬೇಕು ನಾವು, ಒಂಚೂರು ವಾಪಸ್ ಹೋಗ್ಬಿಟ್ಟು ಮತ್ತೆ ಏನು ಮಾಡಬೇಕು, ಇಲ್ಲಿ ಸ್ವಲ್ಪ ಏನು ಮಾಡಬೇಕು, ಒಳಗಡೆಗೆ ಹಿಂಗೆ ಹಿಂಗೆ ಸೇರಿಸ್ಕೊಬೇಕು.
ಹ್ಮ್ ಬ್ಯಾಕ್ ಮಾಡಬೇಕು.
ಒಳಗಡೆಗೆ ಈ ಥರ ಸೇರಿಸ್ಕೊಬೇಕು
ಈ ಥರ ಕಾಣಿಸ್ತಾ
ನೋಡು, ಈ ಥರ ಸೇರಿಸ್ಕೊಬೇಕು ನಾವು. ಆವಾಗ ಏನಾಗುತ್ತೆ, ಇಲ್ಲಿ ಸ್ಕ್ವಯರ್ ಈ ಥರ ಬರುತ್ತೆ ನೋಡು,
ಹ್ಮ್ ವಿ ಶೇಪ್ ಥರ ಬರ್ತದೆ.
ಹಿಂಗೆ ಬರುತ್ತೆ. ಇದಕ್ಕೆ ಇದೇ ಶೇಪೇ ಕೊಡೋದು, ಇನ್ಯಾವ ಶೇಪು ಕೊಡೋಕ್ಕಾಗಲ್ಲ ನೋಡಿ ಹಿಂಗೆ.
ಹ್ಮ್
ಮತ್ತೆ ಇಲ್ಲಿಗೆ ಬಂದಮೇಲೆ ಮತ್ತೆ ಅದೇ ಥರ ಕೊಡಬೇಕು.
ಇಲ್ಲಿ ಕೊಟ್ಬಿಟ್ಟು ಮತ್ತೆ ಬ್ಯಾಕಿಗೆ ಹೋಗಬೇಕು. ಬ್ಯಾಕಿಗೆ ಹೋಗಿ ಒಂದು ಸ್ವಲ್ಪ ಬ್ಯಾಕಿಗೆ ಹೋಗಬೇಕು. ಹೋಗ್ಬಿಟ್ಟು ಮತ್ತೆ ಏನು ಮಾಡಿ, ಸ್ಕ್ರೂ ಡ್ರೈವರ್ ಆಗ್ಬೋದು ಅಥವಾ ಏನಾದರೂ ಸರಿ, ಒಂದು ಸ್ವಲ್ಪ ಹಿಂಗೆ ಒಳಗಡೆಗೆ ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ಒಳಗಡೆಗೆ ಹೋಗ್ಬಿಟ್ಟು ಇದು ಮಾಡಬೇಕು. ಹಿಂಗೆ ಈ ಥರ ಮಾಡಬೇಕು, ಈ ಥರ ಕೊಡಬೇಕು. ಸೇಮ್ ಮೆಥಡ್ ಇರುತ್ತೆ, ಯಾವುದೂ ಚೇಂಜಸ್ ಇರಲ್ಲ. ಎತ್ಕೊಂಡು ಎತ್ಕೊಂಡೇ ಕೊಡಬೇಕು ಇದು. ಇಲ್ಲ ನೀವು ಒಂದು ಸ್ವಲ್ಪ ಬಂದು ಸ್ಟಾಪ್ ಮಾಡಿಬಿಟ್ಟು ಮತ್ತೆ ಹಿಂಗೆ ಕೊಟ್ಬಿಟ್ಟು ಕೊಟ್ಟರು ಆಯಿತು. ಹಿಂಗೆ ಒಟ್ಟಿನಲ್ಲಿ ಈ ಥರ ಫೋಲ್ಡ್ ಮಾಡಲೇಬೇಕು ನೀವು, ಅವಾಗಷ್ಟೇ ನಮ್ಮದು ಈ ಏನು ಕರ್ವಿರುತ್ತೆ ಆ ಥರ ಬರುತ್ತೆ ನೋಡಿ ಹಿಂಗೆ. ಗೊತ್ತಾಯ್ತಾ ಭಾರತಿ? ನೆಕ್ಸ್ಟ್ ಕೊಡ್ತೀಯಾ? ಮತ್ತು ಸೆಂಟ್ರಿಗೆ ಬಂದಮೇಲೆ ಸ್ಟಾಪ್ ಮಾಡಿ ತಿರುಗಿಸ್ಕೊಳ್ಳಿ, ಯಾಕಂದರೆ ಕರ್ವಿರುತ್ತಲ್ಲ. ಇಲ್ಲೂ ಅಷ್ಟೇ ಮತ್ತೆ ಈ ಥರನೇ ಕೊಡಬೇಕು. ಸೆಟ್ ಮಾಡ್ಕೊಳ್ಳಿ. ಎಲ್ಲಿಗೆ ನಿಮ್ಮದು ಇದಿರುತ್ತೋ ಮೂತಿ ಇರುತ್ತೆ, ಅದು ಇದಿರುತ್ತಲ್ಲ ಎಡ್ಜು, ಅಲ್ಲಿ ಕರೆಕ್ಟಾಗಿ ಬರೋ ಥರ ನೋಡ್ಕೊಳ್ಳಿ.
ಮೂತಿ ಇರುತ್ತೆ.
ಮಾರ್ಕ್ ಮಾಡ್ಕೊಂಡು ಬೇಕಾದ್ರೆ ಕೊಡ್ಬೋದು, ಇಲ್ಲಾಂದರೆ ಈ ಥರ ಬೇಕಾದರೂ ಕೊಡ್ಬೋದು. ಎಲ್ಲ ಕರ್ವ್ ಕಟ್ ಮಾಡಿದ್ಯಾ? ಕರ್ವ್ ಕಟ್ ಮಾಡಿದ್ಯಾ ನೆಕ್ಕು?
ಹ್ಞೂ
ಹ್ಞೂ ಹಿಂಗೆ ಗೊತ್ತಾಯ್ತಾ ಕಮಲಾ?
ಹ್ಞೂ
ನೆಕ್ಸ್ಟ್ ಕೊಡ್ತೀಯಾ ನೀನು?
ಮತ್ತು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಹಾಂ, ಫ್ರಂಟಿಗೆ ಇಷ್ಟೇ ಉಳಿದಿತ್ತು ನೋಡು. ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನಿನ್ನ ಡಿಸೈನ್ ರೆಡಿ ಆಯಿತು ನೋಡು. ನೋಡಿ, ಈ ರೀತಿ ನೀಟಾಗಿ ಬರುತ್ತೆ. ನೀವು ಈ ಈ ಥರನೇ ಕೊಡಬೇಕು, ಇಲ್ಲಾಂದರೆ ಕರೆಕ್ಟಾಗಿ ಬರಲ್ಲ. ನಾವು ಇಲ್ಲಿ ಒಳಗಡೆ ಹಿಂಗೆ ಫೋಲ್ಡಿಂಗ್ ಮಾಡಿಕೊಟ್ಟಾಗ ಮಾತ್ರನೇ ಕರೆಕ್ಟಾಗಿ ನಾವು ಕೊಡೋಕ್ಕೆ ಬರೋದು. ಇಲ್ಲಾಂದರೆ ಸ್ಟ್ರೈಟ್ ಆಗಿಬಿಡುತ್ತೆ. ನಾವೇನು ಡಿಸೈನ್ ಮಾಡಿರ್ತೀವಿ ಅದು ಕರೆಕ್ಟಾಗಿ ಬರಲ್ಲ. ಈ ರೀತಿ ಟ್ರೈ ಮಾಡಿ. ಮತ್ತು ಇಲ್ಲಿ ಲಾಕ್ ಮಾಡ್ತಾಳೆ, ಬೇಕು ಅಂದ್ರೆ ಬಟನ್ ಇಟ್ಕೊಬೋದು, ಇಲ್ಲಾಂದರೆ ಇಲ್ಲ. ಹಾಂ, ತೊಗೊಂಡೋಗು. ಇಲ್ಲಿಗೆ ಒಂದು ಸ್ಟಿಚ್ ಹಾಕೋ, ಇಲ್ಲಿ ಎಡ್ ಕರೆಕ್ಟಾಗಿ ಇನ್ನೊಂದು ಸ್ಟಿಚ್ ಹಾಕೋ. ಯಾಕಂದರೆ ನಾವು ಇಲ್ಲಿ ಪೈಪಿಂಗ್ ಕೊಟ್ಟಿದ್ದೀವಲ್ಲ, ಅದು ಬಟ್ಟೆ ಎದ್ದೊಳ್ಬಾರ್ದು. ಅಕಸ್ಮಾತ್ ಬೇಡ ನಿನಗೆ ಅಂದರೆ ಎಮ್ಮಿಂಗ್ ಕೂಡ ಮಾಡ್ಕೊಬೋದು, ಎಮ್ಮಿಂಗ್ ಕೂಡ ಮಾಡ್ಬೋದು, ಇಲ್ಲ ಒಂದು ಸ್ಟಿಚ್ ಕೂಡ ಹಾಕ್ಕೊಬೋದು, ಆಯಿತಾ?